ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR Kitchenಗೆ ಸ್ವಾಗತ. ನಾವಿವತ್ತು ನಿಮಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸೌತಿ ಬೀಜ ಪಾಯಸನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಈ ರೀತಿಯಾಗಿ ಒಮ್ಮೆ ನೀವು ಸೌತಿ ಬೀಜ ಪಾಯಸನ ಟ್ರೈ ಮಾಡಿ ನೋಡ್ರಿ. ಹಂಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಸೌತೆ ಬೀಜ ಪಾಯಸಕ್ಕೆ ಫಸ್ಟ್ ಸೌತೆ ಬೀಜನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ ನಿಮಗಿಲ್ಲಿ. ಇಲ್ಲಿ ಬಾಂಬೆ ರವೆ ಅಥವಾ ಚಿರೋಟಿ ರವಾನ ತೊಗೊಂಡು ಇಲ್ಲಿ ನಾವು ಸ್ವಲ್ಪ ನಿಮ್ಗೆ ತೋರ್ಸಕತ್ತೆ ಸ್ವಲ್ಪ ಕಲ್ಸೀವಿ. ಇಲ್ಲಿ ಸ್ವಲ್ಪ ಅಗ್ದಿ ಒಂಚೂರು ಉಪ್ಪು ಹಾಕಿ ಗಟ್ಟಿಯಂಗೆ ಕಲಸಿಟ್ಕೋಬೇಕು ಅದನ್ನು. ಚಿರೋಟಿ ರವೆ ಅಥವಾ ಬಾಂಬೆ ರವೆ ತೊಗೊಂಡು ಒಂದು 20 ನಿಮಿಷ ಅಥವಾ ಅರ್ಧ ತಾಸು ಬಿಟ್ಟ ಮೇಲೆ ಅದನ್ನ ಈ ರೀತಿ ಕೈಲಿ ನಾದ್ಕೊಂಡು ಸಾಫ್ಟ್ ಮಾಡ್ಕೋಬೇಕು. ನೀರೆಲ್ಲ ಹಿಡ್ಕೊಂಡ್ಬಿಟ್ಟಿರತ್ತಲ್ಲ ರವೆ, ಆಮೇಲೆ ಈ ರೀತಿ ಕೈಲೇ ಇದನ್ನು ಮೆತ್ತಗೆ ಮಾಡಿಕೊಂಡು ಸಾಫ್ಟ್ ಮಾಡ್ಕೋಬೇಕು ಇದನ್ನು. ಇಲ್ಲ ಕಾರು ಕಲ್ಲು ಕುಟ್ಟುದಿರ್ತೈತಲ್ಲ, ಆ ಕುಟ್ಟುದ್ರಲ್ಲೇನು ಇದನ್ನು ಹಿಟ್ಟನ್ನ ಜಜ್ಕೊಂಡು ಸಾಫ್ಟಾಗಿ ಮಾಡ್ಕೋಬೇಕು ಇದನ್ನು. ಈಗ ಇದು ಕಲಸಿಟ್ಟು ಒಂದು ಅರ್ಧ ತಾಸಾಗಿತ್ತು. ಆಮೇಲೆ ಈ ರೀತಿ ಸಾಫ್ಟ್ ಮಾಡ್ಕೊಂಡಿವಿ. ಆಮೇಲೆ ಇದು ಮಾಡೋಕೆ ಭಾಳ ಟೈಮ್ ತೊಗೋತೈತಿ, ಹಿಂಗಾಗಿ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಇದನ್ನು ಸೌತೆ ಬೀಜ ಕಟ್ಟಿತೀವಿ. ಈಗ ಇದು ಹಿಟ್ಟು ಒಣಗಬಾರ್ದಂದ್ರೆ ಒಂದು ಕಾಟನ್ ಅರ್ಬಿನ ತೊಯ್ಸಿ ಹಸಿ ಮಾಡಿಕೊಂಡು ಇದ್ರ ಮೇಲೆ ಮುಚ್ಚಿಟ್ಕೋಬೇಕು. ಅಂದ್ರೆ ನಿಮ್ಗೆ ಮಾಡುವವರೆಗೂ ನೆಕ್ಸ್ಟ್ಗೆ ಹಿಟ್ಟು ಬಿರುಸಾಗಂಗಿಲ್ಲ. ಈಗ ಇದನ್ನು ಯಾವ ರೀತಿ ಮಾಡ್ಬೇಕಂದ್ರೆ, ಈಗ ಇದನ್ನ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ರೀತಿಯನ್ನ ಫಸ್ಟ್ ಉದ್ದಕ್ಕೆ ಮಾಡಿಕೊಂಡು ಒಂದು ಕೈಯಾಗ ಹಿಡಿದು ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ಜಗ್ಗಿ ಇದನ್ನು ಹಿಂಗೆ ಫೋಲ್ಡ್ ಮಾಡಿ ಒಗಿಬೇಕು ಇದನ್ನು ಈ ರೀತಿ. ನಮ್ಗೆ ಎಷ್ಟು ಸೈಜ್ ಸಣ್ಣ ಬೇಕಲ್ಲ ಅಷ್ಟು ಆದಷ್ಟು ಸಣ್ಣದಾಗಿ ಕಟ್ಟೋದ್ರನ್ನ ಚಲೋ ಅನಿಸುತ್ತೆ ಇದು ಸೌತೆ ಬೀಜ. ಯಾಕಂದ್ರೆ ಕುದಿಸ್ತೀವಲ್ಲ ಮತ್ತೆ ಅವಾಗ ದಪ್ಪ ಆಗತ್ತವು. ಇದನ್ನ ಈಗ ಮಾಡಿ ಈಗ ಹಿಂಗೆ ಮಾಡುವಂಥದ್ದಲ್ಲ ಇದು. ಯಾಕಂದ್ರೆ shavagi ಎಲ್ಲ ಹೆಂಗೆ ಬಿಸಿಲಿಗೆ ಒಣಗಿಸ್ತೀವಲ್ಲ ಆ ರೀತಿ ಸೌತೆ ಬೀಜನೂ ಬಿಸಿಲಿಗೆ ಒಣಗಿಸಿ ನಾವು ವರ್ಷಾನುಗಟ್ಲೆ ಆಗುವಂಗೆ ಇದನ್ನು ಸ್ಟಾಕ್ ಮಾಡಿಟ್ಕೋಬೋದು. ಈ ರೀತಿಯಾಗಿ ಸೌತೆ ಬೀಜನ ಮಾಡ್ಕೋಬೇಕು. ಇದು ಸೌತೆಕಾಯಿ ಒಳಗಿನ ಬೀಜದ ಶೇಪ್ ಗತೆ ಕಾಣ್ತಾವ, ಅದಕ್ಕೆ ಸೌತೆ ಬೀಜ ಅಂತ ಹೆಸರು ಬಂತೈತಿ. ನೀವು ಮಾಡಿದಂಗೆ ಮಾಡಿದಂಗೆ ಸ್ವಲ್ಪ ಹಿಂಗೆ ಅಗಲ್ ಮಾಡ್ಕೋತಿರ್ಬೇಕು, ಗಂಟು ಹಾಕಾವು. ಈ ರೀತಿ ಮಾಡಿ ಖಡಕ್ ಬಿಸಿಲಿನ್ಯಾಗ ಒಂದು 3-4 ದಿನ ಇದನ್ನ ಚಂದಂಗೆ ಒಣಗಿಸಿ ಇಟ್ಕೋಬೇಕು. ಇವನ್ನ ಒಂದೇ ದಿನಕ್ಕೆ ಒಣಗ್ತಾವ, ಆದ್ರೆ ವರ್ಷಾನುಗಟ್ಲೆ ಚಲೋ ಬರ್ಬೇಕು ಅನ್ನೋದಕ್ಕೆ ಬಿಸಿಲಿಗೆ ಎಷ್ಟು ಆಕತ್ಲ ಅಷ್ಟು ಒಂದು 3 ದಿನಾರ 2-3 ದಿನಾರ ಬಿಸಿಲಿಗೆ ಒಣಗಿಸಿ ಒಂದು ಡಬ್ಬಿ ಒಳಗೆ ಸ್ಟಾಕ್ ಮಾಡಿಟ್ಕೊಂಡ್ರೆ ನೀವು ವರ್ಷಾನುಗಟ್ಲೆ ಇದನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ನಾವು ಈ ರೀತಿ ಈಗ ಮಾಡಿಟ್ಕೊಂಡಿವಿ. ಇದು ಫುಲ್ ಡ್ರೈ ಬಿಸಿಲಿಗೆ ಒಣಗಿಸಿಟ್ಟಿವಿ ಇವನ್ನ. ಈ ರೀತಿ ಮಾಡಿ ನೀವು ಒಂದು ಡಬ್ಬಿ ಒಳಗೆ ಹಾಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ನೀವು ವರ್ಷಾನುಗಟ್ಲೆ ಸ್ವೀಟಿಗೆ ಇದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಇದು ಕೆಡಬಾರ್ದು ಅನ್ನೋದಕ್ಕೆ ಹಿಂಗೆ ಏನಾರು ನೀವು ವರ್ಷಾನುಗಟ್ಲೆ ಇಡುವುದ್ರಿಂದ ಒಂದು 2-3 ಹಸಿ ಇದನ್ನ ಮೆಣಸಿನ ಕಾಳು ಹಾಕ್ಕೋಬೇಕು. ಇದ್ರಾಗ ಮೆಣಸಿನ ಕಾಳು ಹಾಕಿಟ್ರಂದ್ರೆ ಏನು ಹುಳನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ.
ಈಗ ಸೌತೆ ಬೀಜ ಹೆಂಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ಈಗ ನಾವು ಆಲ್ರೆಡಿ ಮಾಡಿ ಒಣಗಿಸಿಟ್ಟಂಥ ಸೌತೆ ಬೀಜನ ತೊಗೊಂಡೇನಿ. ಈಗ ಇಲ್ಲಿ ಒಂದು 3/4 ಕಪ್ನಷ್ಟು ಸೌತೆ ಬೀಜ, ಅದರ ಅಳತಿಲೆ ಸೇಮ್ ಬೆಲ್ಲ ತೊಗೊಂಡೇನಿ. ಇಲ್ಲಿ ನೀವು ಸಕ್ಕರೆ ಹಾಕಿ ಮಾಡ್ಕೋಬೋದು ಅಥವಾ ಬೆಲ್ಲ ಹಾಕ್ಯಾರು ಮಾಡ್ಕೋಬೋದು. ಸಕ್ಕರೆ ಹಾಕಿನೂ ಚಲೋ ಆಕತ್ತಿದೆ. ಅದನ್ನು ಕೆಲವೊಬ್ರು ಶುಗರ್ ಪೇಷಂಟ್ ಇದ್ದವರು ಸಕ್ಕರೆ ತಿನ್ನೋಕೋಲ್ಲ ಅಂದ್ರೆ ಈ ರೀತಿ ಬೆಲ್ಲ ಹಾಕ್ಕೊಂಡು ಮಾಡ್ಬೋದು. ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೇನಿ, ಅದಕ್ಕೆ ಸಮಕ್ಕೆ ಸಮ ತೊಗೊಂಡೇನಿ ಇದನ್ನ ಬೆಲ್ಲ, ಅಂದ್ರೆ ಸ್ವೀಟ್ನೆಸ್ ಭಾಳ ಇರಂಗಿಲ್ಲ ಅಂತೇಳಿ. ಸಕ್ಕರೆ ತೊಗೊಳೋದಿತ್ತಂದ್ರೆ ಆ ಸೌತೆ ಬೀಜಕ್ಕೆ ಸ್ವಲ್ಪ ಕಡಿಮೆ ತೊಗೊರೋ ಸಕ್ಕರೆ. ಆಮೇಲೆ ಮತ್ತೆ ನಿಮ್ಗೆ ಸ್ವೀಟ್ನೆಸ್ ಹೆಂಗೆ ಬೇಕಾದ್ರೆ ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಸೌತೆ ಬೀಜ, ಬೆಲ್ಲ, ಏಲಕ್ಕಿ ಪುಡಿ ತೊಗೊಂಡೇನಿ, ಆಮೇಲೆ ಗೋಡಂಬಿ, ದ್ರಾಕ್ಷಿ. ಆಮೇಲೆ ಲಾಸ್ಟಿಗೆ ಇದು ಪಾಯಸಕ್ಕೆ ನಾವು ಹಾಲು ಯೂಸ್ ಮಾಡ್ಕೋತೀವಿ ಅದನ್ನು. ಈಗ ಫಸ್ಟು ಸೌತೆ ಬೀಜನ ಹುರ್ಕೊಳ್ಳೋಣ. ಈಗ ಸ್ವಲ್ಪ ಈಗ ಒಂದು ಸಣ್ಣ ಬಾಳ್ಗೆ ಒಳಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಭಾಳ ಕೆಂಪಾಗಂಗೆ ಹುರ್ಕೊಳ್ಳಂಗಿಲ್ಲ, ಸ್ವಲ್ಪ ಲೈಟಂಗೆ ಬೆಚ್ಚ ಮಾಡ್ಕೋಬೇಕಷ್ಟೇ. ಅವನು ಹಂಗೇನ ಅರ್ಜೆಂಟಿಗಿದ್ರೆ ಹಂಗನೂ ಹಾಕೋಬೋದು, ಆದ್ರೆ ಸ್ವಲ್ಪ ಟೇಸ್ಟ್ ಬರಬೇಕು ಅನ್ನೋದಕ್ಕೆ ಸ್ವಲ್ಪ ಲೈಟಂಗೆ ಬೆಚ್ಚ ಮಾಡ್ಕೋಬೇಕು. ಅಲ್ಲಿವರೆಗೂ ಈ ಕಡೆ ನೀರು ಕಾಯಕ್ಕಿಡೋನು. ಇಲ್ಲೇ ಒಂದು ಗ್ಲಾಸ್ನಷ್ಟು ನೀರು ಹಾಕೊಂಡೇನಿ. ಈಗ ಸೌತೆ ಬೀಜ ಕುದಿಯೋಕೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಅಳತಿಲೆ ನೀರು ಹಾಕೋಬೇಕು. ಇಲ್ಲ ಒಂದು ಕಪ್ ತೊಗೊಂಡಿಲ್ಲ, ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಂಡೇನಿ. ಇಷ್ಟು ಲೈಟಂಗೆ ಸ್ವಲ್ಪ ಕೆಂಪಾದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇಲ್ಲೇ ನೀರು ಹೆಸ್ರು ಬಂದತ್ತಂದ್ರೆ ಕುದಿಯಾಕತ್ತೈತಿ. ನೀರು ಕುದಿ ಮುಂದೆ ಇದು ಸೌತೆ ಬೀಜನ ಇದಕ್ಕೆ ಹಾಕೋಬೇಕು. ಆಮೇಲೆ ಇದು ಸ್ವಲ್ಪ ತೊಗೊಂಡ್ರೆ ಸಾಕು, ಕ್ವಾಂಟಿಟಿ ಭಾಳ ಆಕತಿ ಇದು. ಹಿಂಗಾಗಿ ಒಂದೇ ಕಪ್ಲೆ ಮಾಡೇನಿ ನಾನು, ಬೇಕಾದಂಗೆ ಒಂದು 5-6 ಜನ ತಿನ್ನುವಷ್ಟು ಸ್ವೀಟ್ ರೆಡಿ ಆಕತ್ತಿದು. ಈಗಿಲ್ಲೇ ಸೌತೆ ಬೀಜ ಕುದಿಯಾಕತ್ತಾವ ಇವು. ಪೂರ್ತಿ ಹಣ್ಣಂಗೆ ಕುದಿಬೇಕು. ಇದು ಕುದಿದ್ರೊಳಗೆ ಇಲ್ಲಿ ನಾವು ಡ್ರೈ ಫ್ರೂಟ್ಸ್ನ ತುಪ್ಪದಾಗ ಫ್ರೈ ಮಾಡಿಟ್ಕೊಳ್ಳೋಣ. ಈಗ ಸೌತೆ ಬೀಜ ಪೂರ್ತಿ ಹಣ್ಣಂಗೆ ಕುದ್ದಾವು. ಇವು ಹಣ್ಣಂಗೆ ಕುದ್ದಾವಲ್ಲ ಅಂತ ಸ್ವಲ್ಪ ಕೈಲೇ ಪ್ರೆಸ್ ಮಾಡಿ ನೋಡ್ರಿ, ಮೆತ್ತಗಾಗ್ಬೇಕು ಸೌತೆ ಬೀಜ. ಆ ರೀತಿ ಹಣ್ಣಂಗೆ ಕುದಿಸ್ಕೋಬೇಕು. ಹಾಗೇನೆ ನೀರು ಕಮ್ಮಿ ಬಿತ್ತಂದ್ರೂ ಬಿಸಿನೀರನ್ನ ಕಾಸಿದಕ್ಕೆ ಹಾಕೋಬೋದು. ತಣ್ಣೀರು ಹಾಕಬೇಡ್ರಿ, ಅದ್ರ ಬದಲು ಬಿಸಿನೀರು ಸ್ವಲ್ಪ ಕಡ್ಕಂಗೆ ಕಾಸ್ಕೊಂಡು ಹಾಕಿದ್ರೆ ಜಲ್ದಿ ಬೇಯ್ತೈತೆ ಅದು. ಈಗ ಇದು ಬೆಂದವು. ಈಗ ಇದಕ್ಕೆ ನೆಕ್ಸ್ಟ್ ಬೆಲ್ಲ ಹಾಕೊಳ್ಳೋಣ. ಇಲ್ಲಿ ಬೆಲ್ಲದ ಬದಲು ಸಕ್ಕರೆನೂ ಹಾಕೋಬೋದು.
ಈ ಬೆಲ್ಲದೊಳಗನ್ನ ಇದು ಚಂದಂಗೆ ಕುದಿಬೇಕಿದೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಚಂದಂಗೆ ಕುದಿಸ್ಕೋಬೇಕು. ಇಲ್ಲಿ ಸಕ್ಕರೆ ಹಾಕಿದರೆ ಪಾಯಸ ವೈಟ್ ಕಲರ್ನಾಗ ಬರ್ತೈತಿ, ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ನಾಗ ಬರ್ತೈತಿ ಇದು. ಆಮೇಲೆ ಬೆಲ್ಲ ಹಾಕಿ ಮಾಡೋ ಮುಂದೆ ಹಾಲು ಹಾಕುವಾಗ ಇದು ಪೂರ್ತಿ ಕಂಪ್ಲೀಟಾಗಿ ಆರ್ಬೇಕು ಪಾಯಸ. ಆಮೇಲೆ ಇದಕ್ಕೆ ಹಾಲು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕಲಿ ಬೆಲ್ಲ ಹಾಕಲಿ ಯಾವುದೇ ಆಗಲಿ ಬಿಸಿದ್ದಾಗ ಹಾಕಿದ್ರೆ ಒಡೆದು ಹೋಕತಿ. ಹಿಂಗಾಗಿ ಇದಿಷ್ಟು ಕುದಿಸಿರ್ತೀವಲ್ಲ, ಇದು ಪೂರ್ತಿ ತಣ್ಣಗಾದ್ಮೇಲೆ ಬಿಸಿ ಹಾಲನ್ನ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು ನೀವು ಇದಕ್ಕೆ. ಈ ರೀತಿ ಸೌತೆ ಬೀಜನ ನೀವು ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಲೆ ಮನ್ಯಾಗ ಏನೋ ಸ್ವೀಟ್ ತಿನ್ಬೇಕು ಅನ್ಸಿದ್ರೆ ಪಟ್ನ ನೀವು ಆಗ ಮಾಡ್ಕೋಬೋದು. ಆಮೇಲೆ ಗೆಸ್ಟ್ ಅದು ಯಾರು ಬಂದರೆ ಹೊರಗಿಂದ ಸ್ವೀಟ್ ತರಿಸೋ ಬದಲಿ ಈ ರೀತಿ ಹೆಲ್ದಿಯಾಗಿ ನೀವು ಮನೆಯೊಳಗನ ಸ್ವೀಟ್ನ ಮಾಡ್ಬೋದು. ಏಲಕ್ಕಿ ಪುಡಿ, ಆಮೇಲೆ ಡ್ರೈ ಫ್ರೂಟ್ಸು ಇವನು ಈಗ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳೋಣ. ಈ ಸೌತೆ ಬೀಜಲ ಉಪ್ಪಿಟ್ಟನ್ನು ಮಾಡ್ಬೋದು, ಅದು ಭಾಳ ಟೇಸ್ಟಾಗಿ ಬರ್ತೈತೆ ಉಪ್ಪಿಟ್ಟು. ಅದನ್ನ ನೆಕ್ಸ್ಟ್ ರೆಸಿಪಿ ಒಳಗೆ ನಾವು ನಿಮ್ಗೆ ತೋರಿಸ್ತೀವಿ. ಈಗ ಇದು ಪೂರ್ತಿ ಹಣ್ಣಂಗೆ ಕುದ್ದೈತಿ. ಈ ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಆರಿದ ಮೇಲೆ ನಾವು ಇದಕ್ಕೆ ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಬೇಕಂದ್ರೆ ನೀವು ಕೋವಾನೂ ಹಾಕೋಬೋದು ಇದಕ್ಕೆ, ಅಥವಾ ಪೇಡೆದು ಇದ್ದು ಅಂದ್ರೆ ಮನೆಯೊಳಗೆ ಪೇಡೆನೂ ಕೂಡ ಹಾಕ್ಬೋದು ಇದಕ್ಕೆ, ಅದು ಇನ್ನೂ ಟೇಸ್ಟ್ ಕೊಡ್ತೈತಿ. ಈಗ ಇದು ಪೂರ್ತಿ ಆರೈತಿದು. ಆರಿದ ಮೇಲೆ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಹಾಲು ಮಿಕ್ಸ್ ಮಾಡ್ಕೋಬೇಕು. ಭಾಳ ತೆಳಗೆ ಮಾಡ್ಕೋಬಾರ್ದು ಇದನ್ನು. ಆಮೇಲೆ ಹಾಗೇನೆ ಸಕ್ಕರೆ ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಕಮ್ಮಿ ಅನ್ಸಿದ್ರೆ ಸ್ವಲ್ಪ ಸಕ್ಕರೆ ಮೇಲೆ ಆ್ಯಡ್ ಮಾಡ್ಕೋಬೋದು ನೀವು ಇದಕ್ಕೆ.
ಈಗ ಬಂದೆ. ಕೊಡ್ಲೆ ಕೊಡ್ಲೆ ಎಲ್ಲಿ ಹೊರಗೆ ಹೋದಾರ? ಹಾಂ, ಕೊಡ್ತೇನೆ.
ಈಗ ಬಿಸಿ ಬಿಸಿಯಾದಂಥ ಸೌತೆ ಬೀಜ ಪಾಯಸ ರೆಡಿ ಆಗಿದೆ. ಈ ರೀತಿಯಾಗಿ ಒಮ್ಮೆ ನೀವು ಸೌತೆ ಬೀಜ ಪಾಯಸನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.